ಪ್ರಿಯ ವೀಕ್ಷಕರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಜನಪದ ಸಾಹಿತ್ಯ ಎಲ್ಲ ಸಾಹಿತ್ಯಗಳಿಗೂ ತಾಯಿ ಅಂತ ಕರೀತಾರೆ, ಅಥವಾ ಎಲ್ಲ ಸಾಹಿತ್ಯಕ್ಕೂ ಒಂದು ತಾಯಿ ಬೇರು ಅಂತ ಹೇಳ್ಬೋದು. ಯಾತಕ್ಕೆ ಅಂತ ಹೇಳಿದರೆ, ಈ ಜನಪದ ಸಾಹಿತ್ಯ ಅದು ಯಾರೋ ಬರೆದಿಟ್ಟಂಥದ್ದಲ್ಲ, ಅದನ್ನು ಯಾರೋ ಗ್ರಂಥವಾಗಿ ಶೇಖರಿಸಿಟ್ಟಿರ್ತಕ್ಕಂಥ ಸಾಹಿತ್ಯ ಅಲ್ಲ ಅದು. ಅದು ಮೌಖಿಕ ಸಾಹಿತ್ಯ. ಅಂದರೆ ಜನಗಳ ಬಾಯಿಂದ ಬಾಯಿಗೆ ಹರಡಿ ಬಂದಿರತಕ್ಕಂಥ ಸಾಹಿತ್ಯ. ಜನ ತಮ್ಮ ನೋವು, ನಲಿವು, ದುಃಖ, ದುಮ್ಮಾನ, ಸಂತೋಷ, ಜೀವನಾನುಭವಗಳನ್ನೆಲ್ಲ ಕಥೆಯಾಗಿ, ಹಾಡಾಗಿ ಎಲ್ಲ ಸಂದರ್ಭಗಳಲ್ಲೂ ನೋವು ನಲಿವು ಎಲ್ಲ ಸಂದರ್ಭಗಳಲ್ಲೂ ಉಟ್ಕೊಂಡಂಥ ಸಾಹಿತ್ಯ ಅದು. ಅದು ಮನಸ್ಸಿಂದ, ಹೃದಯದ ಮೂಲಕ, ಬಾಯಲ್ಲಿ, ಬಾಯಿನ ಕಂಠದಿಂದ, ಗಂಟಲಿಂದ ಕಂಠದಿಂದ ಹರಿದು ಬಂದಿರತಕ್ಕಂಥದ್ದು, ಬಾಯಿಂದ ಬಾಯಿಗೆ ಪ್ರಚಾರವಾಗಿರ್ತಕ್ಕಂಥದ್ದು. ಅಂಥ ಸಾಹಿತ್ಯ ಇನ್ನೂ ಜನಗಳಲ್ಲಿ ಮಾಸದೆ ಮೌಖಿಕ ಸಾಹಿತ್ಯವಾಗಿ ಉಳ್ಕೊಂಡು ಬಂದಿದೆ ಸ್ನೇಹಿತರೆ. ಅದು ಇತ್ತೀಚೆಗೆ ನಶಿಸಿ ಹೋಗುವಂಥ ಕಾಲ ಬಂದಿದೆ. ಯಾಕೆಂದರೆ ಈ ಹೊಸ ತಲೆಮಾರಿನಲ್ಲಿ ಈ ಸಾಹಿತ್ಯವನ್ನೇ ಮರೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಸಾಹಿತ್ಯ, ಸಂಸ್ಕೃತಿ, ಜನಪದ ಕಲೆ ಪ್ರಕಾರಗಳನ್ನೆಲ್ಲ ಮರೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇನ್ನು ಈ ಮೌಖಿಕ ಸಾಹಿತ್ಯವಾದಂಥ ಈ ಜನಪದ ಸಾಹಿತ್ಯ ಉಳಿಯೋದು ಕಷ್ಟ. ಉಳಿದಿದ್ರೆ ಅದು ಅಲ್ಲೊಂದು ಇಲ್ಲೊಂದು ಹಳೆ ತಲೆಮಾರಿನವರಲ್ಲಿ ಮಾತ್ರ ಉಳಿದು ಬಂದಿರುವಂಥದ್ದು. ಅದನ್ನು ಎಚ್ ಎಲ್ ನಾಗೇಗೌಡರು ಜನಪದ ಸಾಹಿತ್ಯದ ನಾಡೋಜ ಅಂತ ಕರೆಸ್ಕೊಳ್ಳುವಂಥ ನಾ ಎಚ್ ಎಲ್ ನಾಗೇಗೌಡರು ಅದನ್ನು ಶೇಖರಣೆ ಮಾಡಿ, ಅದನ್ನು ರೆಕಾರ್ಡ್ ಮಾಡಿ ಅಂಥ ಕಲೆಗಾರರನ್ನು, ಜನಪದ ಕಲಾವಿದರನ್ನು ಗುರುತಿಸಿ ಇಟ್ಟಿರ್ತಕ್ಕಂಥ ಕೆಲವೇ ಕೆಲವು ಕೀರ್ತಿಶೇಷರಾಗಿರ್ತಕ್ಕಂಥವ್ರು ಇನ್ನೂ ಒಂದು ಸ್ವಲ್ಪ ಉಳ್ಕೊಂಡಿದ್ದಾರೆ. ಅಂಥವರಲ್ಲಿ ಈ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಹೆಗ್ಗಡತಿಹಳ್ಳಿ ಹೆಗ್ಗಡಹಳ್ಳಿ ಗ್ರಾಮದ ಕೃಷ್ಣೇಗೌಡರು ಕೂಡ ಒಬ್ಬರು. ಇವರು ಲಕ್ಷ್ಮೀಸಾಗರದ, ಇದೇ ತಾಲೂಕಿನ ಲಕ್ಷ್ಮೀಸಾಗರದ ಸೋಬಾನೆ ಕೃಷ್ಣೇಗೌಡರು ಇದ್ರಲ್ಲ, ಆ ಸೋಬಾನೆ ಕೃಷ್ಣೇಗೌಡರ ಪ್ರಮುಖ ಶಿಷ್ಯವೃಂದದಲ್ಲಿ ಒಬ್ಬರಾದಂಥವರು. ಇವರನ್ನು ಕೂಡ ಸೋಬಾನೆ ಕೃಷ್ಣೇಗೌಡರು ಅಂತಲೇ ಗುರುತಿಸೋದು. ಇವರು ರಾಷ್ಟ್ರೀಯ ಮಟ್ಟದ ಖ್ಯಾತಿ ಹೊಂದಿರತಕ್ಕಂಥವ್ರು, ಅಂತಾರಾಜ್ಯ ಸಮ್ಮೇಳನಗಳಲ್ಲೆಲ್ಲ ಭಾಗವಹಿಸುವಂಥವರು, ರಾಜ್ಯ ಮಟ್ಟದ ಪ್ರಶಸ್ತಿಗೆ ಭಾಜನರಾದಂಥವರು, ಆ ಮಟ್ಟದ ಕೀರ್ತಿಶೇಷರಾದಂಥವರು. ಅವರ ಬಾಯಿಂದ ನಾವು ನಾವು ಆ ಜನಪದ ಗೀತೆಗಳನ್ನ ಕೇಳೋದೇ ಒಂದು ಭಾಗ್ಯ, ಪುಣ್ಯ ಸ್ನೇಹಿತರೆ. ಇಲ್ಲಿ ಜನಪದ ಗೀತೆ ಭಕ್ತಿಯಾಗಿ ಹರಿದು ಬರುತ್ತೆ, ಜನಗಳ ನೋವಾಗಿ ಹರಿದು ಬರುತ್ತೆ, ಸಂತೋಷವಾಗಿ ಹರಿದು ಬರುತ್ತೆ. ಯಾವ್ಯಾವ ಸಂದರ್ಭದಲ್ಲಿ ಅಂದರೆ ಎಲ್ಲ ಸಂದರ್ಭಗಳಲ್ಲೂ ಉಟ್ಕೊಂಡಿರ್ತಕ್ಕಂಥ ಈ ಸಾಹಿತ್ಯಗಳಲ್ಲಿ ರಾಗಿ ಬೀಸುವಾಗ, ಭತ್ತ ಕುಟ್ಟುವಾಗ, ಮದುವೆ ಮನೆಗಳಲ್ಲಿ ಸೋಬಾನೆಪದ, ಅರಿಶಿನ ಶಾಸ್ತ್ರ ಮಾಡುವಾಗ, ಹೀಗೆ ಪ್ರತಿಯೊಂದು ಸಂದರ್ಭದಲ್ಲಿ ತನ್ನದೇ ಆದಂಥ ಅರ್ಥವಂತಿಕೆಯ ಮೂಲಕ ಉಟ್ಕೊಂಡಿರ್ತಕ್ಕಂಥ ಸಾಹಿತ್ಯ ಇದು ಬಾಯಿಂದ ಬಾಯಿಗೆ ಹರಡಿರ್ತಕ್ಕಂಥದ್ದನ್ನ ನಾವು ಈಗ ಈ ಕೃಷ್ಣೇಗೌಡರ ತಂಡ ಇದೆಯಲ್ಲ ಅವ್ರ ಬಾಯಿಂದ ಕೇಳೋಣ ಬನ್ನಿ ಸ್ನೇಹಿತರೆ. ಈಗ ನಾವು ಆದಿಚುಂಚನಗಿರಿ ಭೈರವೇಶ್ವರನ ಮೇಲೆ ಆಡಿರ್ತಕ್ಕಂಥದ್ದು ಎಷ್ಟು ಸೊಗಸಾಗಿದೆ ಅಂತ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ ಸ್ನೇಹಿತರೆ.
ಸರ್, ಈಗ ನೀವು ಬೇರೆ ಬೇರೆ ದೇವರುಗಳ ಮೇಲೂ ಕೂಡ ಹಾಡುವಂತ ಪದಗಳಿವೆ, ಈಗ ಆ ಬಗ್ಗೆ ಯಾವ್ದನ್ನ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ಹಾದಿ ಚುಂಚನಗಿರಿ ಮೇಲೆ ಭೈರವೇಶ್ವರ ಮೇಲೆ ಹಾಡ್ತೀವಿ.
ಹ್ಮ್ ಹ್ಮ್
ಕಲ್ಲೇ ಮಾತಾಡುತ್ತವೆ ಗಿಡವೇ ವಾಲಾಡುತ್ತವೆ ಅನ್ನೋ ಒಂದೊಂದು ಹಾಡು. ನಾವು ಅಲ್ಲಿ ಜಾನಪದ ಮೇಳ ನಡೀತಲ್ಲ, ಹವ ಸಂದರ್ಭದಲ್ಲಿ ನಾವು ಮತ್ತೆ ದೇವರು.
ಹಾ. ಏನದು ಕಲ್ಲೇ ಮಾತಾಡುತ್ತವೆ ಅಂತ?
ಹೌದು
ಏನು ಅದ್ರ ಅರ್ಥ, ಯಾವ ಅರ್ಥದ ಮೇಲೆ ಯಾವ ಸಂದರ್ಭದಲ್ಲಿ ಇದನ್ನ ಹಾಡ್ತಾರೆ?
ಸರ್, ಅಲ್ಲಿ ನಾವೆಲ್ಲ ಒಂದು ಹದಿನೈದು ಸಾವಿರದಿಂದ ಹತ್ತು ಸಾವಿರ ಗಂಟ ಜನ ಸೇರ್ತೀವಿ.
ಹ್ಮ್
ಎಲ್ಲ ಒಂದೊಂದು ಆಡ್ತಾ ಇರ್ತೀವಿ ಅಲ್ಲಿ ಕಾಂಪಿಟಿಷನ್ ಅಲ್ಲಿ.
ಹಾ
ಅವಾಗ ನಾವು ಯಾರ್ಯಾರು ಹೆಂಗ್ ಆಡ್ತೀವಿ ಅದ್ರ ಮೇಲೆ ನಮಗೆ ಪ್ರೈಸ್ ಬರ್ತದೆ.
ಹಾ ಅದ್ ಸರಿ.
ಹಾ, ಈ ಈ ಹಾಡು
ಈಗ ಹಾಡಿನಲ್ಲಿ ವಿವರಣೆ ಏನಿರ್ತದೆ ಇದು?
ಸರ್, ಹಾಡಿನಲ್ಲಿ ವಿವರಣೆ ಅಂದ್ರೆ ನಾವು ಬಾಯ ಪಲ್ಲಕ್ಕಿ ಉತ್ಸವ ಬರ್ತಲ್ಲ ಚುಂಚನಗಿರಿಲಿ ಸ್ವಾಮಿಗಳು ಪಟ್ಟಾಭಿಷೇಕದಲ್ಲಿ, ಆ ಪಟ್ಟಾಭಿಷೇಕ ಬರುವಾಗ ನಾವು ಇದನ್ನ ಕಲ್ಲೇ ಮಾತಾಡುತ್ತಾವೆ ಗಿಡವೇ ವಾಲಾಡುತ್ತಾವೆ, ಚುಂಚನಗಿರಿಯಲ್ಲಿ ಬೆಟ್ಟದ ಮೇಲೆ ನವಲೆ ಕೂಗುತ್ತಾವೆ, ಈ ಹಾಡು ಆಡ್ತಾ ಇರ್ತೀವಿ.
ಹಾ ಹ್ಮ್ ಹ್ಮ್ ಹಾ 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 ಹಾ
ಅಲ್ಲಿ ನವಲಿದೆ, ಕಲ್ಲು ಅರೆ ಕಲ್ಲಿದೆ, ಮತ್ತೆ ಬೆಟ್ಟ ಇದೆ, ಗಿಡ ಇದೆ, ನಾವು ಅದೆಲ್ಲ ಸೇರ್ಸಿ ಆಡ್ತಾ ಇರ್ತೀವಿ.
ಹ್ಮ್ ಆ, ಈ ಪ್ರಕೃತಿಯೇ ಕಲ್ಲು, ಗಿಡ, ಮರ, ಈ ಪ- ಪ್ರಾಣಿ ಪಕ್ಷಿಗಳೆಲ್ಲ.
ಹೌದು, ಹಾ, ಹೌದೌದು. ನನ್ಗೆ ನನ್ಗೆ ಎರಡ್ ಸಾವಿರದ ಎಂಬತ್ತರಲ್ಲಿ ಎಚ್ ಎಲ್ ನಾಗೇಗೌಡರು ಈ ಹಾಡು ಆಡಿದಾಗ ಪಕ್ಕಕ್ಕೆ ಕರೆಸ್ಕೊಂಡು ಪ್ರಶಸ್ತಿ ಪತ್ರ ಕೊಟ್ರು ಸರ್ ನನ್ಗೆ.
ಹ್ಮ್ ಹಾ ಹಾ ಹಾ
ಅವಾಗ ಅದೇ ದೊಡ್ಡದು ನಮ್ಗೆ. ಇದು ಹೆಂಗಪ್ಪ ಆಡ್ದೆ ನೀನ್ ಬರೆಯಲ್ವಲ್ಲ ಅಂದ್ರು.
ಹಾ
ಇಲ್ಲ ಸರ್, ಎಲ್ಲ ನೋಡಿದ್ನಲ್ಲ, ಅದ್ರ ಮೇಲೆ ನಾನು ಸೇರ್ಸ ಆಡ್ಕೊ
ಅಂದ್ರೆ ಕಾಲಭೈರವೇಶ್ವರನ ಭಕ್ತಿಗೆ ಆ ಅವನ್ನ ನೆಂದು ಈ ಪ್ರಕೃತಿಯ ಗಿಡ ಮರ ಬಳ್ಳಿಗಳು ಕಲ್ಲುಗಳಿಂದ ಹಿಡಿದು ಕೂಡ ಜೀವ ಪಡೆದು ಹಾಡಕ್ ಶುರು ಮಾಡ್ತವೆ ಅನ್ನುವಂಥದ್ದು ಆ ಈ ಕಾಲಭೈರವೇಶ್ವರನ ಕುರಿತು ಇರ್ತಕ್ಕಂಥದ್ದು ಇದು.
ಹಾಡು. ಹ್ಮ್, ಹಾಡು ಸರ್ ಇದು. ಹ್ಮ್,
ಆ, ಇದನ್ನ ಹಾಡಿ ಸರ್, ಇದನ್ನ ಯಾವ ರೀತಿ ಬರುತ್ತೆ ನೋಡೋಣ.
ಕಲ್ಲೇ ಮಾತಾಡತಾವೆ ಗಿಡವೇ ವಾಲಾಡುತ್ತಾವೆ, ಚುಂಚನಗಿರಿಯ ಬೆಟ್ಟದ ಮೇಲೆ ನವಾಲು ಕೊಗುತ್ತವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಅರೆಯಲ್ಲಂದಾನೆ ಗಿರಿಯಲ್ಲಿ ಬಯರುವ ಗಳಗಲ್ಲ ಮೇಲೆ ಗಾವಿಸಿದ್ದ ಕಲ್ಲೇ ಮಾತಾಡುತ್ತವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಗಳಗಲ್ಲ ಮ್ಯಾಲೆ ಗಳಿಸಿದ್ದ ಕೂತ್ಕೊಂಡು ಚೋಳೋರೆ ಗ್ವಾಲೆ ಬಾರೆದಾರೋ ಕಲ್ಲೇ ಮಾತಾಡುತ್ತಾರೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಚೋಳೋರೆ ಗ್ವಾಲೆ ಏನಂತ ಬರುದಾರೋ ಬಿದರೋ ಚೋಳೋರ ದ್ವಾರೆ ಮಾಗ ಕಲ್ಲೇ ಮಾತಾಡುತ್ತಾರೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಚೋಳೋರೆ ಗ್ವಾಲೆ ಏನಂತ ಬರುದಾರೋ ಬಿದರೋ ಚೋಳೋರ ದ್ವಾರೆ ಮಾಗ ಕಲ್ಲೇ ಮಾತಾಡುತ್ತಾರೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಬೇಲೂರು ಚೋಳೋರ ದೊರೆ ಮಾಗ ಸೇವಾಗೆ ಎರೆ ಗೊಂಬಾಳೆ ಬಾರಬೇಕು ಕಲ್ಲೇ ಮಾತಾಡುತ್ತಾರೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಚುಂಚನಗಿರಿಯಲ್ಲಿ ಮುಂದಾದ ಬೈರೋ ಕಂಡಾರೆ ಬಾರು ಏಳೋ ಕಲ್ಲೇ ಮಾತಾಡುತ್ತಾವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ಮಾತಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಲು ಕೂಗುತ್ತಾವೆ.
ಬೈರೋ ಕಂಡಾರೆ ಬರಿಯೇಳ ನಾವಾಲೆ, ಗುರುಗಳ ಕಂಡಾರೆ ನೇಲ ಏಳೋ ಕಲ್ಲೇ ಮಾತಾಡುತ್ತಾವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಲು ಕೂಗುತ್ತಾವೆ.
ಎಂಟೆಂಟಾದೆನಕ್ಕೆ ಆಯ್ತಾರ ನಮ್ಮಲ್ಲೇ, ಆಯಾದವೆರಡು ತೀರಸೂಲ ಕಲ್ಲೇ ಮಾತಾಡುತ್ತವೆ.
ಎಂಟೆ ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಲು ಕೂಗುತ್ತಾವೆ.
ಆಯಾಯೋ ತಾರ ಆನಂದ ನಮ್ಮನೆ, ಆಯಾದವೆರಡು ತೀರಸೂಲ ಕಲ್ಲೇ ಮಾತಾಡುತ್ತಾವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಲು ಕೂಗುತ್ತಾವೆ.
ಈ ತೀರಸೂಲ ಬರುವಾಗ ಬೈರುವ ಬಾಗೆದ್ದು ನಮ್ಮ ನಾಡ ಮಾಲೆ ಕಲ್ಲೇ ಮಾತಾಡುತ್ತವೆ.
ಮಾತಾಡುತ್ತಾವೆ, ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಲು ಕೂಗುತ್ತಾವೆ.
ಚೊಂಚೋನಗೆರೆಯಲ್ಲೇ ವರ್ಷದ ಆರಂಭ ಮೊದಲಿಲ್ಲ, ಓದೋರು ಹಸುದೇ ಬಾರಲಿಲ್ಲ ಕಲ್ಲೇ ಮಾತಾಡುತ್ತಾರೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಲು ಕೂಗುತ್ತಾವೆ.
ಓದೋರು ಹಸುದೇ ಬರಲಿಲ್ಲ ಬಯರುವ, ನಿಮ್ ಪದ ಹಿಡದೋರು ಕೇಳಲಿಲ್ಲ, ಕಲ್ಲೇ ಮಾತಾಡುತ್ತಾರೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಈ ಎಂಟೆಂಟದೇನೋ ಕೇ ಶನಿವಾರ ನಮ್ಮಲ್ಲಿ ಎಂಟೆಮ್ಮೆ ಕರುದ ಮಾರೆಯಾಲ ಕಲ್ಲೇ ಮಾತಾಡುತ್ತಾರೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಎಂಟೆಮ್ಮೆ ಕರದ ನೊರೆಯಲು ಸಕ್ಕರೆ ಬಂಟ ಬೈರೋಗೆ ಯಾಡೆ ಯಾವೋ ಕಲ್ಲೇ ಮಾತಾಡುತ್ತಾರೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ದಾಸೈ ಬತ್ತಾನೆ ಎಂದೋ ತರಸೇದೆ ಗೋಡುತ್ತಿದ್ದೆ ದಾಸಯ್ಯನಲ್ಲ ಸುಗಾರ ಕಲ್ಲೇ ಮಾತಾಡುತ್ತಾವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚನಗೆರೆಯ ಬೆಟ್ಟದ ಮೇಲೆ ನವಾಲು ಹೋಗುತ್ತಾವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಎಲ್ಲಿಗೆ ಬೈರೋ ಮೆಲ್ಲಾಗೆ ನೀನು ಪೈಣ ಕಲ್ಲಾಗೆ ಬಂಡೆ ವಾಡ ಕಂಡು ಕಲ್ಲೇ ಮಾತಾಡತಾವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಕಲ್ಲಾಗೆ ಬಂಡೆ ಒಡಕಂಡು ಬಯರುವ ಮಾಯಾ ಸಂದ್ರದ ಮಾದಗಾವ ಕಲ್ಲೇ ಮಾತಾಡುತ್ತಾವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಾಲು ಕೂಗುತ್ತಾವೆ.
ಮಾಯಾ ಸಂದ್ರದ ಮದಲಾದೆರೆಯ ಮ್ಯಾಲೆ ಕಂಡೆ ಮಂಡೆ ವಾದರೆ ದಾಕಲ್ಲೇ ಮಾತಾಡ್ತಾವೆ.
ಕಲ್ಲೇ ಮಾತಾಡುತ್ತಾವೆ, ಗಿಡವೇ ವಾಲಾಡುತ್ತಾವೆ. ಚುಂಚಾನಗಿರಿಯ ಬೆಟ್ಟದ ಮೇಲೆ ನವಾಲು ಹೋಗುತ್ತಾವೆ.